ಪೊಲೀಸ್ ಇಲಾಖೆಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವತಿಯಿಂದ ಪೆಟ್ರೋಲಿಯಂ ವಾಹನವನ್ನು ಇಂದು ಉಡುಗೊರೆಯಾಗಿ ನೀಡಲಾಯಿತು. ಅಪರಾಧ ಪ್ರಕರಣಗಳ ಸಂಖ್ಯೆಯನ್ನು ತಡೆಗಟ್ಟಲು ಪೊಲೀಸರಿಗೆ ಉತ್ತಮ ವಾಹನದ ಅವಶ್ಯಕತೆ ಇದ್ದು, ಈ ಬಗ್ಗೆ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ವತಿಯಿಂದ ಇಂದು ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಬೊಲೆರೋ ವಾಹನವನ್ನು ಉಡುಗೊರೆಯಾಗಿ ನೀಡಲಾಯಿತು. ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರಿಂದ ಇಂದು ನೂತನ ಪೆಟ್ರೋಲಿಯಂ ವಾಹನಕ್ಕೆ ಚಾಲನೆ ದೊರೆತಿದ್ದು, ಶಾಸಕ ಬಿ ಶಿವಣ್ಣ, ಬಿಐಎ ಅಧ್ಯಕ್ಷ ಪ್ರಸಾದ್, ಅಡಿಷನಲ್ ಎಸ್ಪಿ ಪುರುಷೋತ್ತಮ್ ಉಪಸ್ಥಿತರಿದ್ದರು. ವಾಹನವನ್ನು ಎಸ್ಪಿ ಮಲ್ಲಿಕಾರ್ಜುನ್ ಅವರೇ ಚಾಲನೆ ಮಾಡಿಕೊಂಡು ಕೈಗಾರಿಕಾ ಪ್ರದೇಶವನ್ನು ಒಂದು ರೌಂಡ್ ಹಾಕಿ ಬಂದರು. ಕಾರ್ಮಿಕರ ಬಳಿ ರಾಬರಿ, ಚೇನ್ ಸ್ನ್ಯಾಚಿಂಗ್, ಕಳ್ಳತನ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗುತ್ತಿದ್ದು, ಇದನ್ನು ತಡೆಗಟ್ಟಲು ರಾತ್ರಿ ವೇಳೆಯಲ್ಲಿ ಕಾರ್ಮಿಕರಿಗೆ ಇನ್ನಷ್ಟು ಸುರಕ್ಷತೆಯನ್ನು ಒದಗಿಸಲು ಪೆಟ್ರೋಲಿಯಂ ವಾಹನ ಅವಶ್ಯಕತೆ ಇದ್ದು, ಇಂದು ಬಿಐಎ ವತಿಯಿಂದ ಪೆಟ್ರೋಲಿಯಂ ವಾಹನವನ್ನು ಪೊಲೀಸ್ ಇಲಾಖೆಗೆ ನೀಡಿದ್ದು ಸಂತಸ ತಂದಿದೆ ಎಂದು ಶಾಸಕ ಶಿವಣ್ಣ ತಿಳಿಸಿದ್ದಾರೆ.
ವರ್ಷ ಹನ್ನೆರಡು ಹದಿನೈದು ತಾರೀಕುವರೆಗೂ ಆದ್ರೂ ಅಲ್ಲಿ ನಡೆದ್ರೆ ಅಲ್ಲಿ ಇನ್ನೂ ಕೂಡ ಹೆಚ್ಚಿನ ಒಂದು ಉತ್ತಮವಾದಂತಹ ಒಂದು ವ್ಯವಸ್ಥೆ ಆಗ್ತದೆ. ಅದಕ್ಕೆ ಪೂರಕವಾಗಿ ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ಅಧ್ಯಕ್ಷರು ಕ್ರಮ ತಗೋಬೇಕು. ಅದು ಅದೊಂದಕ್ಕೆ ಸೀಮಿತವಾಗೋದಲ್ಲ. ಮತ್ತೆ ವಿಶೇಷ ಇನ್ನೊಂದೇನಂತ ಹೇಳಿದ್ರೆ, ಕೊರೋನಾ ಸಂದರ್ಭದಲ್ಲಿ ಕೂಡ ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಜನಗಳಿಗೆ ಮತ್ತೆ ನಮ್ಮ ತಾಲೂಕಿನ ಕೆಲವೊಂದು ಪಂಚಾಯತಿಗಳಲ್ಲಿ ಬಡವರಿಗೆ ರೇಷನ್ ಕಿಟ್ ಕೊಡೋದಿರ್ಬೋದು, ಬೇರೆ ಬೇರೆ ರೀತಿಯಾದ ಸೌಲಭ್ಯಗಳನ್ನು ಕೊಡುವಂಥದ್ದಿರ್ಬೋದು, ಅವೆಲ್ಲವೂ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಅದು ಯಾವುದೇ ಒಂದು ಜನಪ್ರತಿನಿಧಿಯಾಗಿ ಒಂದು ಸಂಘ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರಬೇಕು. ಅದರಿಂದ ಉತ್ತಮವಾದಂತಹ ಕಾರ್ಯಚಟುವಟಿಕೆಗಳು ಕೂಡ ಯಾವಾಗಲೂ ಕೂಡ ನಡೀತಾ ಇರಬೇಕು. ಅದರಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ಉತ್ತಮವಾದಂತಹ ಒಂದು ಕೆಲಸವನ್ನ ಅಧ್ಯಕ್ಷ ಒಂದು ನೇತೃತ್ವದಲ್ಲಿ ಪ್ರಸಾದ್ ರವರು ತುಂಬಾ ಚಟುವಟಿಕೆಯಿಂದ ಯಾವತ್ತೂ ಕೂಡಿರ್ತಾರೆ. ಅವ್ರ ಬಗ್ಗೆ ಹೇಳೋದಿಲ್ಲ. ಅವ್ರಿಗೆ ಒಂದು ಉತ್ತಮವಾದಂತ ಕೆಲಸ ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು, ಮತ್ತೆ ಒಳ್ಳೆ ಹೆಸರನ್ನ ಪಡಿಬೇಕು, ಜನಸಾಮಾನ್ಯರಿಗೆ ಇದರಿಂದ ಅನುಕೂಲ ಆಗ್ಬೇಕು ಅನ್ನುವಂಥ ಚಿಂತನೆ ಆಗೋದು. ಒಬ್ಬರಿಂದಲೇ ಮಾಡೋಕ್ಕಾಗಲ್ಲ, ಅಧ್ಯಕ್ಷ ಒಬ್ಬರೇ ಬಿಟ್ರೆ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸಹಕಾರವನ್ನು ಕೂಡ ಕೊಡಬೇಕು. ಎಲ್ಲ ಸಂಘದ ಪದಾಧಿಕಾರಿಗಳು ಉತ್ತಮವಾದಂತ ಸಹಕಾರ ಕೊಟ್ಟಿದ್ದಕ್ಕೆ ಈ ರೀತಿಯಾದಂತಹ ಒಂದು ಎಲ್ಲ ಕೆಲಸಗಳು ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಪೂರಕವಾಗಿ ನನ್ನ ಅಧ್ಯಕ್ಷರಿಗೆ ಮತ್ತೆ ನನ್ನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಇದು ಒಂದಕ್ಕೆ ಒಂದೇ ಗಾಡಿಗೆ ಸೀಮಿತ ಆಗಬೇಡಿ, ಇನ್ನೂ ಇನ್ನೂ ಕೂಡ ಏನೇನು ಕಾರ್ಯಕ್ರಮಗಳು ಹಾಕೋಬೇಕು ಹಾಕೊಂಡು ಸಹಕಾರವನ್ನ ಕೊಡಿ ಅಂತ ಹೇಳ್ತಾ ಇದನ್ನ ಉತ್ತಮವಾಗಿ ಉಪಯೋಗಿಸ್ಕೋಬೇಕು ಅಂತ ಹೇಳಿ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ತಿಳಿಸ್ತಾ ನಾನು ಎರಡು ಮಾತನ್ನ.
ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ವತಿಯಿಂದ ನಮ್ಮ ಬೆಂಗಳೂರು ಜಿಲ್ಲಾ ಪೊಲೀಸಿಗೆ, ಮುಖ್ಯವಾಗಿ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಒಂದು ಪೆಟ್ರೋಲಿಂಗ್ ಸಂಬಂಧಪಟ್ಟಂತೆ ಒಂದು ಬೊಲೆರೋ, ಮಹೇಂದ್ರ ಬೊಲೆರೋ ವಾಹನವನ್ನ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ಈ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಒಂದು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮುಖ್ಯವಾಗಿ ಈ ಒಂದು industrial area more than two thousand industries ಇಲ್ಲಿದೆ. ಇಲ್ಲಿ ಸಾಕಷ್ಟು ಜನರ ಓಡಾಟ ಇದೆ ಮತ್ತು ಎಷ್ಟೊಂದು ಕೆಲಸಗಾರರು, ಕಾರ್ಮಿಕರು ಈ ಒಂದು ಪ್ರದೇಶದಲ್ಲಿ ಓಡಾಡ್ತಾ ಇರ್ತಾರೆ. ಹೀಗಾಗಿ ಕೆಲವು ಕ್ರೈಮ್ಸ್ ಸಹಿತ ಇಲ್ಲಿ ಜರುಗ್ತವೆ. ಈ ಅಂತ ಕ್ರೈಮ್ಸ್ ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಮಗೆ ಪೊಲೀಸ್ ಪೆಟ್ರೋಲಿಂಗ್ ವಾಹನ ಮತ್ತು ಸಿ ಸಿ ಟಿವಿ ಇಂಥದ್ರ ಅವಶ್ಯಕತೆ ಬಹಳ ಇದೆ. ಈ ಒಂದು ನಿಟ್ಟಿನಲ್ಲಿ ನಮಗೆ ಅಸೋಸಿಯೇಷನ್ ಅವರು ಹಿಂದಿನಿಂದಲೂ ಕೈ ಜೋಡಿಸಿದ್ದಾರೆ. ಹಿಂದೆ ಸಹಿತ ಒಂದು ವೆಹಿಕಲ್ ಅನ್ನ ಕೊಟ್ಟಿದ್ರು ಮತ್ತೆ ಅದರ ಜೊತೆಗೆ ಈ ಒಂದು ಏರಿಯಾದಲ್ಲಿ ಸಾಕಷ್ಟು ಸಿ ಸಿ ಟಿವಿಗಳನ್ನು ಸಹಿತ ಅಳವಡಿಸಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ಈ ಒಂದು ನಮ್ಮ ಇಲಾಖೆಗೆ ಒಂದು ವಾಹನವನ್ನ ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ಕೈಗಾರಿಕಾ ಸಂಘ ಇಡೀ ಬೊಮ್ಮಸಂದ್ರ ವ್ಯಾಪ್ತಿನಲ್ಲಿ ಬರುವಂಥ ಬೊಮ್ಮಸಂದ್ರ ಜಿಗಣಿ ಲಿಂಕ್ ರೋಡ್ ಇರ್ಬೋದು, Bommasandra first second third phase ಇರ್ಬೋದು, ವೀರಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಅತ್ತಿಬೆಲೆ ಎಲ್ಲ ಕಡೆಗೂ ಸಹ ಕ್ರೈಮ್ ಸುಮಾರು ಮುಂಚೆ ನಡೀತಾ ಇತ್ತು. ಈಗೆಲ್ಲನೂ ಸುಮಾರು ತೊಂಬತ್ತೈದು ಪರ್ಸೆಂಟ್ ಕಡಿಮೆ ಆಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕಾರಣ ಇಷ್ಟೇ, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಸಹ ಹೆಚ್ಚೆಚ್ಚಾಗಿ ಕಾರ್ಮಿಕರ ಪರವಾಗಿ ಗಸ್ತು ತಿರುಗ್ತಾ ಇರೋದ್ರಿಂದ ಈಗ ಮೊಬೈಲ್ ಸ್ನ್ಯಾಚಿಂಗು ಮತ್ತು ಕಳ್ತನಗಳು ತುಂಬ ಕಡಿಮೆ ಆಗಿರೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚೆಚ್ಚಾಗಿ ನಾವು ಸ್ವಲ್ಪ ವ್ಯವಸ್ಥೆಗಳನ್ನು ಅನುಕೂಲ ಮಾಡಿಕೊಟ್ರೆ ಇನ್ನೂ ಹೆಚ್ಚೆಚ್ಚಾಗಿ ಕ್ರೈಮ್ಗಳನ್ನ ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಯಾಕಂತ ಹೇಳಿದ್ರೆ ನಾವು ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರೇ ಕೆಲಸ ಮಾಡಿದ್ರೆ ಆಗೋದಿಲ್ಲ. ಅದ್ರ ಜೊತೆಯಲ್ಲಿ ಸಂಘದ ಸಂಸ್ಥೆಗಳು ಮತ್ತು ಎಲ್ಲ ಕಾರ್ಮಿಕ ಸಂಸ್ಥೆಗಳು ಎಲ್ಲರೂ ಸಹ ಕೆಲಸ ಮಾಡಿದ್ರೆ ಮಾತ್ರನೇ ಕ್ರೈಮ್ ರೇಟ್ಸ್ ಕಡಿಮೆ ಆಗೋದು. ಆ ನಿಟ್ಟಲ್ಲಿ ನಾವು ಅದನ್ನು ಮನಗಂಡು ಹೆಬ್ಬಗೋಡಿ ಸ್ಟೇಷನ್ಗೆ ಒಂದು ಈಗಾಗಲೇ ನಾವು ಒಂದು ಗಾಡಿನ ಕೊಟ್ಟಿದ್ದೀವಿ. ಇವತ್ತು ಇವತ್ತೊಂದು ಗಾಡಿ ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚು ಗಾಡಿ ಬೇಕಿದ್ರೆ ಸೂರ್ಯ ಸಿಟಿ ಮತ್ತು ಜಿಗಣಿ ಅತ್ತಿಬೆಲೆಗೆ ಬೇಕಿದ್ರು ಸಹ ನಾವು ಕೈಗಾರಿಕೋದ್ಯಮಗಳ ಮುಖಾಂತರ ಮಾತಾಡಿ ಎಲ್ಲ ಸ್ಟೇಷನ್ಗೂ ಸಹ ಬೇಕಿದ್ರೆ ಹೆಚ್ಚಾಗಿ ಬೇಕಿ ಅವಶ್ಯಕತೆ ಇದ್ದರೆ ಅವಶ್ಯಕತೆ ಬಂದರೆ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ಮತ್ತೆ ಇಡೀ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿನಲ್ಲಿ ಎಲ್ಲ ಕಡೆನೂ ಸಿ ಸಿ ಕ್ಯಾಮ್ರಾಸ್ಗಳನ್ನು ಸ್ವಲ್ಪ ಹಾಳಾಗಿದೆ, ಎಲ್ಲ ರಿಪೇರಿ ಮಾಡಿ ಇನ್ನೂ ಹೊಸ ಸಿ ಸಿ ಕ್ಯಾಮ್ರಾಸ್ಗಳು ಬೇಕಿದೆ ಅಂತೇಳಿ ಎಸ್ ಪಿ ಸಾಹೇಬರು ಹೇಳಿರೋದ್ರಿಂದ ನಾವು ನಾಳೆನೇ ಅದ್ರ ಬಗ್ಗೆ ಗಮನ ಹರಿಸ್ತೀವಿ. ನಾಳೆನೇ ತಾವು ಮಾಡಿಸ್ಬೋದು ಅಂತ ಹೇಳ್ತಾ ನಾವು ಹೆಚ್ಚೆಚ್ಚಾಗಿ ಕಾರ್ಮಿಕರ ಸುರಕ್ಷತೆಗೋಸ್ಕರ, ಕಾರ್ಮಿಕರೇ ಮುಖ್ಯ.
ಈ ಆಲೋಚನೆ ಯಾಕೆ ಸರ್ ಬಂತು?
ಕಾರ್ಮಿಕರಿದ್ರೇನೆ ಮಾಲೀಕ, ಮಾಲೀಕ ಇದ್ರೆ ಮಾತ್ರ ಕಾರ್ಮಿಕ ಆಗೋದಿಲ್ಲ, ಕಾರ್ಮಿಕ ಇದ್ರೇನೆ ಮಾಲೀಕ ಆಗೋದು. ಸೊ ಅದರಿಂದ ಕಾರ್ಮಿಕರ ಸುರಕ್ಷತೆನೇ ಹೆಚ್ಚಿರೋದು ಅದು ಎಲ್ಲರಿಗೂ ಸಹ ಒಂದೇ ನಿಟ್ಟು. ಕೈಗಾರಿಕೋದ್ಯಮಿಗಳಿಗೆ ಎಲ್ರಿಗೂ ಸಹ ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ಬೇಕನ್ನೋದು ಒಂದು ನಿಟ್ಟಿರೋದ್ರಿಂದ ಅದಕ್ಕೋಸ್ಕರ ನಾವು ಪೊಲೀಸ್ ಅವರ ಜೊತೆಯಲ್ಲಿ ಮಾತಾಡಿ ಹೆಚ್ಚೆಚ್ಚಾಗಿ ಕಾರ್ಮಿಕರ ಸೇಫ್ಟಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ.